ಮನೆಯ ಹೊಸ್ತಿಲನ್ನು ಒಂದು ಅಪರಿಚಿತ ಕಪ್ಪೆ ಎಲ್ಲಿಂದಲೋ ಬಂದು ಮತ್ತೆ ಮತ್ತೆ ನಿಮ್ಮ ಕಣ್ಣಿಗೆ ಬೀಳುತ್ತಿದ್ರೆ, ಒಂದು ಬಾರಿ, ಎರಡು ಬಾರಿ, ಅನೇಕ ಬಾರಿ, ಇದು ಕೇವಲ ಒಂದು ಜೀವಿಯ ಓಡಾಟವೇ ಅಥವಾ ಈ ಪ್ರಕೃತಿ, ಈ ವಿಶ್ವ ನಿಮಗೆ ಯಾವುದೋ ಆಳವಾದ ಸಂಕೇತವನ್ನು ಕಳುಹಿಸುತ್ತಿದೆಯೇ? ನಿಮ್ಮ ಮನೆಯ ಶಕ್ತಿಯಲ್ಲಿ ಯಾವುದಾದರೂ ವಿಶೇಷ ಆಕರ್ಷಕ ಅಂಶವಿದೆಯೇ? ಅದು ಈ ಜೀವಿಯನ್ನು ಸೆಳೆಯುತ್ತಿದೆಯೇ? ಅಥವಾ ನಿಮ್ಮ ಪಿತೃದೇವತೆಗಳು, ನಿಮ್ಮ ಪೂರ್ವಜರು ನಿಮ್ಮೊಂದಿಗೆ ಏನಾದರೂ ಹೇಳಲು ಬಯಸುತ್ತಿದ್ದಾರೆ? ಈ ರಹಸ್ಯವನ್ನು ನಿರ್ಲಕ್ಷಿಸಬೇಡಿ. ಈ ಸತ್ಯ 99% ಜನರಿಗೆ ತಿಳಿದಿರುವುದಿಲ್ಲ. ವಿಡಿಯೋ ಪೂರ್ತಿ ನೋಡಿ, ಏಕೆಂದರೆ ಅಪೂರ್ಣ ಜ್ಞಾನವು ಅಪಾಯಕಾರಿ. ಇಂದು ನಾನು ನಿಮಗೆ ಹೇಳಲು ಹೊರಟಿರುವ ವಿಷಯ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸಬಹುದು. ಇದು ಕೇವಲ ಒಂದು ಕಪ್ಪೆಯ ಕಥೆಯಲ್ಲ. ಇದು ನಿಮ್ಮ ಭವಿಷ್ಯ, ನಿಮ್ಮ ಮನೆಯ ಸುಖ ಶಾಂತಿ, ನಿಮ್ಮ ಕರ್ಮಗಳು ಮತ್ತು ನಿಮ್ಮ ಪೂರ್ವಜರ ಆಶೀರ್ವಾದದ ನಡುವಿನ ಒಂದು ರಹಸ್ಯ ಸೇತುವೆಯಾಗಿರಬಹುದು. ಈ ಆಧ್ಯಾತ್ಮಿಕ ಯಾತ್ರೆ ಮುಗಿಯುವವರೆಗೆ ನನ್ನೊಂದಿಗೆ ಇರಿ, ಏಕೆಂದರೆ ಇಂದು ನಿಮಗೆ ಸಿಗುವ ಜ್ಞಾನ ಅತ್ಯಂತ ಅಮೂಲ್ಯವಾದದ್ದು. ಬನ್ನಿ, ಈ ರಹಸ್ಯದ ಪದರಗಳನ್ನು ಒಂದೊಂದಾಗಿ ತೆರೆಯಲು ಪ್ರಾರಂಭಿಸೋಣ. ನಮ್ಮ ಸುತ್ತಲಿನ ಈ ಜೀವನ, ಈ ಪ್ರಕೃತಿ, ಈ ವಿಶ್ವ ಎಲ್ಲವೂ ಒಂದಕ್ಕೊಂದು ಅದ್ಭುತವಾಗಿ ಸಂಬಂಧಿಸಿವೆ. ಪ್ರತಿ ಘಟನೆಯ ಹಿಂದೆ, ಎಷ್ಟೇ ಚಿಕ್ಕದಿರಲಿ, ಒಂದು ಕಾರಣ ಅಡಗಿರುತ್ತದೆ. ಆದರೆ ಸಾಮಾನ್ಯ ಮನುಷ್ಯರಾದ ನಾವು ನಮ್ಮ ದೈನಂದಿನ ಜೀವನದ ಗಡಿಬಿಡಿಯಲ್ಲಿ ಎಷ್ಟು ಮುಳುಗಿರುತ್ತೇವೆ ಎಂದರೆ ಈ ಸೂಕ್ಷ್ಮ ಸಂಕೇತಗಳನ್ನು ಅರ್ಥಮಾಡಿಕೊಳ್ಳಲು ನಮಗೆ ಸಾಧ್ಯವಾಗುವುದೇ ಇಲ್ಲ. ನಾವು ತರ್ಕ ಮತ್ತು ವಿಜ್ಞಾನದ ಜಗತ್ತಿನಲ್ಲಿ ಬದುಕುತ್ತೇವೆ. ಅಲ್ಲಿ ಪ್ರತಿಯೊಂದು ವಿಷಯಕ್ಕೂ ಭೌತಿಕ ಆಧಾರ ಬೇಕು. ಆದರೆ ನಮ್ಮ ಕಣ್ಣಿಗೆ ಕಾಣದ, ತರ್ಕಕ್ಕೆ ನಿಲುಕದ ಮತ್ತೊಂದು ಜಗತ್ತು ಕೂಡ ಇದೆ. ಅದು ಶಕ್ತಿಯ ಜಗತ್ತು, ಸಂಕೇತಗಳ ಜಗತ್ತು, ಆಧ್ಯಾತ್ಮಿಕ ಜಗತ್ತು. ನಮ್ಮ ಪ್ರಾಚೀನ ಹಿಂದೂ ಧರ್ಮದಲ್ಲಿ ನಮ್ಮ ಋಷಿಮುನಿಗಳು, ನಮ್ಮ ಶಾಸ್ತ್ರಗಳು ಈ ಶಕ್ತಿಯ ಜಗತ್ತಿನ ರಹಸ್ಯಗಳನ್ನು ಸಾವಿರಾರು ವರ್ಷಗಳ ಹಿಂದೆಯೇ ಬಹಿರಂಗಪಡಿಸಿವೆ. ಈ ಆಧ್ಯಾತ್ಮಿಕ ಜಗತ್ತಿನಲ್ಲಿ ಶಕುನಶಾಸ್ತ್ರ ಒಂದು ಪ್ರಮುಖ ಭಾಗ. ಇದರಲ್ಲಿ ನಮ್ಮ ಸುತ್ತಮುತ್ತಲಿನ ಜೀವಿಗಳಾದ ಹಸು, ನಾಯಿ, ಕಾಗೆ, ಇರುವೆ ಮತ್ತು ಕಪ್ಪೆ ಇವು ಕೇವಲ ಪ್ರಾಣಿಗಳಲ್ಲ, ಇವು ಸಂದೇಶವಾಹಕರು, ಆ ಅದೃಶ್ಯ ಶಕ್ತಿಯ ದೂತರು. ಇವು ನಮಗೆ ಸಮಯಕ್ಕೆ ಅನುಗುಣವಾಗಿ ಬರಲಿರುವ ಒಳ್ಳೆಯ ಅಥವಾ ಕೆಟ್ಟ ಕಾಲದ ಬಗ್ಗೆ ಎಚ್ಚರಿಸುತ್ತವೆ. ಇಂದು ನಾವು ಕಪ್ಪೆಯ ಬಗ್ಗೆ ವಿಶೇಷವಾಗಿ ಮಾತನಾಡುತ್ತಿದ್ದೇವೆ. ಯಾಕೆ? ಏಕೆಂದರೆ ಕಪ್ಪೆ ಒಂದು ವಿಶಿಷ್ಟ ಜೀವಿ. ಇದು ಪಂಚಭೂತಗಳಲ್ಲಿ ಜಲ ಮತ್ತು ಭೂಮಿ ಈ ಎರಡು ತತ್ವಗಳನ್ನು ಸಂಪರ್ಕಿಸುವ ಒಂದು ಸೇತುವೆ. ನೀರಿನಲ್ಲಿಯೂ ಬದುಕುತ್ತದೆ, ನೆಲದ ಮೇಲೆಯೂ ಬದುಕುತ್ತದೆ. ಇದರ ಸಂವೇದನಾ ಶಕ್ತಿಯು ಅತ್ಯಂತ ತೀಕ್ಷ್ಣ. ಇದು ಭೂಮಿಯ ಕಂಪನ, ನೀರಿನ ಗುಣಮಟ್ಟ ಮತ್ತು ವಾತಾವರಣದಲ್ಲಿನ ಸಕಾರಾತ್ಮಕ ಅಥವಾ ನಕಾರಾತ್ಮಕ ಶಕ್ತಿಯನ್ನು ಮನುಷ್ಯರಿಗಿಂತ ವೇಗವಾಗಿ ಗ್ರಹಿಸಬಲ್ಲದು.
ಆದ್ದರಿಂದ ಒಂದು ಕಪ್ಪೆ ನಿಮ್ಮ ಮನೆಯನ್ನು ತನ್ನ ಆಶ್ರಯವನ್ನಾಗಿ ಮಾಡಲು ಪ್ರಯತ್ನಿಸಿದರೆ, ಮತ್ತೆ ಮತ್ತೆ ನಿಮ್ಮ ಹೊಸ್ತಿಲಿಗೆ ಬಂದರೆ ಅದನ್ನು ಕೇವಲ ಒಂದು ಸಂಯೋಗ ಎಂದು ಭಾವಿಸಿ ಮರೆಯಬೇಡಿ. ಇದು ಒಂದು ಆಳವಾದ ಸಂಕೇತ. ನೀವು ನಿಲ್ಲಿಸಿ, ಯೋಚಿಸಿ, ಅರ್ಥ ಮಾಡಿಕೊಳ್ಳಲೇಬೇಕಾದ ಒಂದು ಆಹ್ವಾನ. ಮೊದಲಿಗೆ ಕಪ್ಪೆಯ ಸಂಬಂಧ ಯಾವ ದೇವಶಕ್ತಿಯೊಂದಿಗೆ ಇದೆ ಎಂದು ಅರ್ಥ ಮಾಡಿಕೊಳ್ಳುವುದು ಬಹಳ ಮುಖ್ಯ. ವೇದಗಳ ಕಾಲದಿಂದಲೂ ಕಪ್ಪೆಯನ್ನು ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗಿದೆ. ಋಗ್ವೇದದಲ್ಲಿ ಮಂಡೂಕ ಸೂಕ್ತ ಎಂಬ ಸಂಪೂರ್ಣ ಸ್ತೋತ್ರವೇ ಇದೆ. ಇದರಲ್ಲಿ ಕಪ್ಪೆಗಳ ಒಟಗುಟ್ಟುವ ಶಬ್ದವನ್ನು ಮಳೆಯನ್ನು ಕರೆಯಲು ಮಾಡುವ ಯಜ್ಞಕ್ಕೆ ಹೋಲಿಸಲಾಗಿದೆ. ಕಪ್ಪೆಗಳ ಶಬ್ದವು ಜಲದೇವತೆಯಾದ ವರುಣ ದೇವನನ್ನು ಆಹ್ವಾನಿಸುತ್ತದೆ. ವರುಣದೇವನು ಮಳೆ, ಸಮೃದ್ಧಿ ಮತ್ತು ವಿಶ್ವದ ನೈತಿಕ ಕ್ರಮದ ದೇವತೆಯಾಗಿದ್ದಾನೆ. ಯಾವ ಮನೆಯಲ್ಲಿ ಶುದ್ಧವಾದ ನೀರಿನ ಮೂಲವಿದೆಯೋ, ತುಳಸಿ ಕಟ್ಟೆ ಇದೆಯೋ ಅಥವಾ ಎಲ್ಲಿ ಧಾರ್ಮಿಕ ವಾತಾವರಣವಿದೆಯೋ ಅಲ್ಲಿ ಒಂದು ಕಪ್ಪೆ ಬಂದು ಶಾಂತವಾಗಿ ಕುಳಿತರೆ, ಯಾರಿಗೂ ಹಾನಿ ಮಾಡದಿದ್ದರೆ ಅದು ಅತ್ಯಂತ ಶುಭ ಸಂಕೇತ. ಇದರ ಅರ್ಥ ಸ್ವತಃ ವರುಣದೇವನ ಕೃಪೆ ಮತ್ತು ಆಶೀರ್ವಾದ ಆ ಮನೆಯ ಮೇಲೆ ಇದೆ ಎಂದರ್ಥ. ಆ ಮನೆಯಲ್ಲಿ ಬರಗಾಲ, ಅಂದರೆ ಹಣದ ಕೊರತೆ, ನೀರಸ ಜೀವನ ಇವುಗಳು ಕೊನೆಗೊಂಡು ಸಮೃದ್ಧಿಯ ಕಾಲ ಪ್ರಾರಂಭವಾಗಲಿದೆ ಎಂದರ್ಥ. ಕಪ್ಪೆ ಪರಿವರ್ತನೆಯ ಅತ್ಯಂತ ದೊಡ್ಡ ಸಂಕೇತ. ಅದರ ಜೀವನ ಚಕ್ರವನ್ನು ನೋಡಿ. ನೀರಿನಲ್ಲಿ ಹುಟ್ಟುವ ಗೊದ್ದಮೊಟ್ಟೆ ತನ್ನ ಸ್ವರೂಪವನ್ನು ಸಂಪೂರ್ಣವಾಗಿ ಬದಲಾಯಿಸಿಕೊಂಡು ಕಾಲುಗಳನ್ನು ಪಡೆದು ನೆಲದ ಮೇಲೆ ಜಿಗಿಯುವ ಕಪ್ಪೆಯಾಗುತ್ತದೆ. ನಿಮ್ಮ ಮನೆಗೆ ಕಪ್ಪೆ ಬಂದರೆ ಇದರ ಅರ್ಥ ನಿಮ್ಮ ಜೀವನದಲ್ಲಿ ದೊಡ್ಡ ಸಕಾರಾತ್ಮಕ ಪರಿವರ್ತನೆಯ ಸಮಯ ಬಂದಿದೆ. ನಿಂತು ಹೋದ ಕೆಲಸಗಳು ಪೂರ್ಣಗೊಳ್ಳಬಹುದು, ಹೊಸ ಅವಕಾಶಗಳು ದೊರೆಯಬಹುದು. ಆದರೆ ಪ್ರತಿಯೊಂದು ನಾಣ್ಯಕ್ಕೂ ಎರಡು ಮುಖಗಳಿರುವಂತೆ ಕಪ್ಪೆಯ ಆಗಮನಕ್ಕೂ ಎರಡು ಅರ್ಥಗಳಿವೆ. ಒಂದು ಕಡೆ ಇದು ಸಮೃದ್ಧಿಯ ಸಂಕೇತವಾದರೆ ಮತ್ತೊಂದು ಕಡೆ ಇದು ದಾರಿದ್ರ್ಯದ ಮುನ್ಸೂಚನೆಯೂ ಆಗಿರಬಹುದು. ಇಲ್ಲಿಯೇ ನಾವು ಬಹಳ ಜಾಗರೂಕರಾಗಿರಬೇಕು. ಈ ರಹಸ್ಯವನ್ನು ಅರ್ಥಮಾಡಿಕೊಳ್ಳುವುದು ಬಹಳ ಅವಶ್ಯಕ. ಸಾಮಾನ್ಯವಾಗಿ ಹಬ್ಬದ ದಿನಗಳಲ್ಲಿ ಅಕ್ಷಯ ತೃತೀಯ, ದೀಪಾವಳಿ ಅಥವಾ ಶುಕ್ರವಾರದಂದು ಒಂದು ಹಸಿರು ಅಥವಾ ತಿಳಿ ಹಳದಿ ಬಣ್ಣದ ಕಪ್ಪೆ ನಿಮ್ಮ ಮನೆಗೆ ಬಂದರೆ ಅದು ಸಾಕ್ಷಾತ್ ಮಹಾಲಕ್ಷ್ಮಿಯ ಆಗಮನದ ಸಂಕೇತ. ಆ ದಿನ ಅದು ಕಾಣಿಸಿಕೊಂಡರೆ ನಿಮಗೆ ಧನ ಮತ್ತು ಸಮೃದ್ಧಿ ಹರಿದು ಬರಲಿದೆ ಎಂದು ತಿಳಿಯಿರಿ. ಆದರೆ ಇಲ್ಲಿ ಒಂದು ದೊಡ್ಡ ಆದರೆ ಇದೆ. ಅದೇ ಕಪ್ಪೆ ಅಥವಾ ಯಾವುದೇ ಕಪ್ಪೆ ನಿಮ್ಮ ಮನೆಯ ಒಳಗಡೆ ನುಗ್ಗಿ, ವಿಶೇಷವಾಗಿ ಅಡುಗೆ ಮನೆಗೆ ಪ್ರವೇಶಿಸಿದರೆ ಅದನ್ನು ಅತ್ಯಂತ ಅಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಅದರಲ್ಲೂ ಆ ಕಪ್ಪೆ ನೀವು ಸೇಖರಿಸಿಟ್ಟ ಅಕ್ಕಿ, ಬೇಳೆ ಅಥವಾ ಬೇರೆ ಆಹಾರ ಪದಾರ್ಥಗಳ ಮೇಲೆ ಕುಳಿತರೆ ಅಥವಾ ಅದಕ್ಕಿಂತ ಕೆಟ್ಟದಾಗಿ ನೀವು ಕುಡಿಯುವ ನೀರು ಇಟ್ಟ ಪಾತ್ರೆಯಲ್ಲಿ ಬಿದ್ದರೆ ಇದು ದಾರಿದ್ರ್ಯ ದೋಷ ಅಥವಾ ಅಲಕ್ಷ್ಮಿಯ ಪ್ರವೇಶವನ್ನು ಸೂಚಿಸುತ್ತದೆ. ಇದರ ಅರ್ಥವೇನು? ಇದರ ಅರ್ಥ ನಿಮ್ಮ ಮನೆಯ ಸಕಾರಾತ್ಮಕ ಶಕ್ತಿ ಮತ್ತು ಸಮೃದ್ಧಿ ಕ್ಷೀಣಿಸುತ್ತಿದೆ. ಕಪ್ಪೆಯು ನಿಮ್ಮ ಆಹಾರ ಮತ್ತು ನೀರನ್ನು ಹೇಗೆ ಮಲಿನ ಮಾಡಿದೆಯೋ ಹಾಗೆಯೇ ನಿಮ್ಮ ಆದಾಯ ಮತ್ತು ಕಷ್ಟಪಟ್ಟು ಗಳಿಸಿದ ಹಣವು ವ್ಯರ್ಥ ವಿಷಯಗಳಲ್ಲಿ ಖರ್ಚಾಗುತ್ತದೆ. ಅನಾರೋಗ್ಯ, ಆಸ್ಪತ್ರೆ ಖರ್ಚು, ವ್ಯರ್ಥ ವಿವಾದಗಳು ಅಥವಾ ಯಾವುದೋ ಮೋಸದಿಂದಾಗಿ ನಿಮ್ಮ ಧನವು ನೀರಿನಂತೆ ಹರಿದು ಹೋಗುತ್ತದೆ. ಹಾಗಾದರೆ ಈ ವೈರುಧ್ಯವನ್ನು ಹೇಗೆ ಅರ್ಥಮಾಡಿಕೊಳ್ಳುವುದು? ಉತ್ತರವಿರುವುದು ಅದು ಬಂದ ಸ್ಥಳ ಮತ್ತು ಅದರ ನಡವಳಿಕೆಯಲ್ಲಿ.
ಕಪ್ಪೆ ನಿಮ್ಮ ಮನೆಯ ಹೊಸ್ತಿಲಿಗೆ ವರೆಗೆ ಬಂದು ಹೊರಗೆ ಶಾಂತವಾಗಿ ಕುಳಿತರೆ ಅದು ಶುಭ. ಅದು ನಿಮ್ಮ ರಕ್ಷಕ. ಅದು ಹೊರಗಿನ ನಕಾರಾತ್ಮಕ ಶಕ್ತಿಯನ್ನು ನಿಮ್ಮ ಮನೆಗೆ ಪ್ರವೇಶಿಸದಂತೆ ತಡೆಯುತ್ತದೆ. ಆದರೆ ಅದು ಮನೆಗೆ ನುಗ್ಗಿ ಅಡುಗೆಮನೆಗೆ ಹೋಗಿ ಆಹಾರವನ್ನು ಹಾಳು ಮಾಡಿದರೆ ಅದು ಎಚ್ಚರಿಕೆ. ಇದು ನಿಮ್ಮ ಮನೆಯಲ್ಲಿ ತೀವ್ರವಾದ ವಾಸ್ತು ದೋಷ ಇದೆ ಅಥವಾ ನಿಮ್ಮ ಕರ್ಮಗಳಲ್ಲಿ ಏನೋ ತಪ್ಪು ನಡೆಯುತ್ತಿದೆ, ಇದರಿಂದಾಗಿ ಲಕ್ಷ್ಮೀ ನಿಮ್ಮಿಂದ ದೂರವಾಗುತ್ತಿದ್ದಾಳೆ ಎಂದು ಸೂಚಿಸುತ್ತದೆ. ಈಗ ಈ ರಹಸ್ಯದ ಇನ್ನೊಂದು ಆಳವಾದ ಆಯಾಮಕ್ಕೆ ಹೋಗೋಣ. ಅದು ನಿಮ್ಮ ಮನಸ್ಸಿನಲ್ಲಿ ಒಂದು ಸಂಚಲನವನ್ನು ಉಂಟುಮಾಡಬಹುದು. ಕಪ್ಪೆಯ ಸಂಬಂಧ ಕೇವಲ ದೇವರುಗಳೊಂದಿಗೆ ಮಾತ್ರವಲ್ಲ, ನಮ್ಮ ಪಿತೃದೇವತೆಗಳೊಂದಿಗೆ, ಅಂದ್ರೆ ನಮ್ಮ ಪೂರ್ವಜರ ಆತ್ಮಗಳೊಂದಿಗೂ ಇದೆ. ನಮ್ಮ ಶಾಸ್ತ್ರಗಳು ಹೇಳುತ್ತವೆ, ನಮ್ಮ ಪೂರ್ವಜರು ನಮ್ಮೊಂದಿಗೆ ಏನಾದರೂ ಹೇಳಲು ಬಯಸಿದಾಗ ಅಥವಾ ಅವರು ಅತೃಪ್ತರಾದಾಗ ಅಥವಾ ಅವರಿಗೆ ಏನಾದರೂ ಬೇಕಾದಾಗ ಅವರು ನೇರವಾಗಿ ಬರಲು ಸಾಧ್ಯವಿಲ್ಲ. ಆಗ ಅವರು ಯಾವುದಾದರೂ ಜೀವಿಯ ಮೂಲಕ, ವಿಶೇಷವಾಗಿ ಕಾಗೆ, ನಾಯಿ ಅಥವಾ ಕಪ್ಪೆಯ ಮೂಲಕ ನಮ್ಮ ಬಳಿಗೆ ಬರಲು ಪ್ರಯತ್ನಿಸುತ್ತಾರೆ. ಕಪ್ಪೆ ಯಾಕೆ? ಏಕೆಂದರೆ ಅದು ಜಲ ಮತ್ತು ಭೂಮಿಯ ನಡುವಿನ ಜೀವಿ. ಪಿತೃಲೋಕದ ಆತ್ಮಗಳು ಭೂಮಿಗೆ ಬರಲು ಜಲದ ಮಾಧ್ಯಮವನ್ನು ಬಳಸುತ್ತಾರೆ. ನಾವು ತರ್ಪಣವನ್ನು ನೀಡುವುದೇ ಜಲದ ಮೂಲಕ.
ನಿಮ್ಮ ಮನೆಯಲ್ಲಿ ಒಂದು ನಿರ್ದಿಷ್ಟ ಕಪ್ಪೆ ಪದೇ ಪದೇ ಕಾಣಿಸಿಕೊಳ್ಳುತ್ತಿದ್ದರೆ, ವಿಶೇಷವಾಗಿ ಅಮಾವಾಸ್ಯೆಯ ದಿನಗಳಲ್ಲಿ ಅಥವಾ ಪಿತೃಪಕ್ಷದ ಸಮಯದಲ್ಲಿ, ಅದು ಬಹುತೇಕ ಖಚಿತವಾಗಿ ನಿಮ್ಮ ಪೂರ್ವಜರ ಸಂದೇಶ. ಅವರು ಅತೃಪ್ತರಾಗಿದ್ದಾರೆ, ಅವರಿಗೆ ಜಲತರ್ಪಣದ ಅವಶ್ಯಕತೆ ಇದೆ, ಅವರು ದಾಹದಿಂದ ಬಳಲುತ್ತಿದ್ದಾರೆ ಎಂದು ಅರ್ಥ. ಇಂತಹ ಸಮಯದಲ್ಲಿ ನೀವು ಏನು ಮಾಡಬೇಕು? ಆ ಕಪ್ಪೆಯನ್ನು ನೋಡಿ ಭಯಪಡಬೇಡಿ, ಅದನ್ನು ಹೊಡೆದು ಓಡಿಸಬೇಡಿ. ಅದಕ್ಕೆ ಕೈಮುಗಿದು ಮನಸ್ಸಿನಲ್ಲಿ, ನನ್ನ ಪೂರ್ವಜರೇ, ನಿಮಗೆ ಶಾಂತಿ ಸಿಗಲಿ, ನಿಮ್ಮ ಸಂದೇಶ ನನಗೆ ತಲುಪಿದೆ ಎಂದು ಪ್ರಾರ್ಥಿಸಿ. ಸಾಧ್ಯವಾದರೆ ಒಂದು ಸಣ್ಣ ಬಟ್ಟಲಿನಲ್ಲಿ ಅದಕ್ಕೆ ಶುದ್ಧವಾದ ನೀರನ್ನು ಇಡಿ ಮತ್ತು ತಕ್ಷಣವೇ ನಿಮ್ಮ ಪೂರ್ವಜರ ಹೆಸರಿನಲ್ಲಿ ಜಲದಾನ ಮಾಡಿ. ಬಾಯಾರಿದವರಿಗೆ ನೀರು, ಮಜ್ಜಿಗೆ ನೀಡಿ ಅಥವಾ ದೇವಸ್ಥಾನದಲ್ಲಿ ತಿಲತರ್ಪಣವನ್ನು ಬಿಡಿ. ಹೀಗೆ ಮಾಡುವುದರಿಂದ ನಿಮ್ಮ ಪಿತೃಗಳ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಮತ್ತು ಅವರ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ಬರುತ್ತಿರುವ ಅನೇಕ ಅಡೆತಡೆಗಳು, ವಿಚಿತ್ರವಾದ ಸಮಸ್ಯೆಗಳು ತಕ್ಷಣವೇ ನಿವಾರಣೆಯಾಗುತ್ತವೆ. ಈಗ ನಾವು ಕಪ್ಪೆಯ ಬಣ್ಣದ ಬಗ್ಗೆ ಮಾತನಾಡೋಣ. ಪ್ರತಿಯೊಂದು ಬಣ್ಣದ ಕಪ್ಪೆ ತನ್ನದೇ ಆದ ವಿಶಿಷ್ಟ ಸಂಕೇತವನ್ನು ಹೊಂದಿದೆ. ಮೊದಲನೆಯದಾಗಿ ಹಸಿರು ಕಪ್ಪೆ. ನಿಮ್ಮ ಮನೆಗೆ ಶುದ್ಧ ಹಸಿರು ಬಣ್ಣದ ಕಪ್ಪೆ ಬಂದರೆ ಇದು ಅತ್ಯಂತ ಶುಭ ಸಂಕೇತ. ಹಸಿರು ಬಣ್ಣ ಬುಧಗ್ರಹದ ಸಂಕೇತ. ಇದು ಬುದ್ಧಿ, ವ್ಯಾಪಾರ ಮತ್ತು ಹೊಸ ಆರಂಭವನ್ನು ಸೂಚಿಸುತ್ತದೆ. ನಿಮ್ಮ ಮನೆಯಲ್ಲಿ ನಿಂತು ಹೋದ ಶುಭ ಕಾರ್ಯಗಳು, ಮದುವೆಯಂತಹ ಮಾತುಕತೆಗಳು ಮತ್ತೆ ಪ್ರಾರಂಭವಾಗುತ್ತವೆ. ಸಂತಾನ ಪ್ರಾಪ್ತಿಯ ಸೂಚನೆಯೂ ಇದಾಗಿರಬಹುದು. ಇದು ಶುದ್ಧ ಸಕಾರಾತ್ಮಕ ಶಕ್ತಿಯ ಆಗಮನ. ಎರಡನೆಯದಾಗಿ ಕಪ್ಪು ಕಪ್ಪೆ. ನಿಮ್ಮ ಮನೆಯಲ್ಲಿ ಒಂದು ದೊಡ್ಡ ಕಪ್ಪು ಅಥವಾ ದಟ್ಟವಾದ ಬಣ್ಣದ ಕಪ್ಪೆ ಮತ್ತೆ ಮತ್ತೆ ಬರುತ್ತಿದ್ದರೆ ಅನೇಕ ಜನರು ಭಯಪಡುತ್ತಾರೆ ಮತ್ತು ಆ ಭಯಕ್ಕೆ ಕಾರಣವೂ ಇದೆ. ಕಪ್ಪು ಬಣ್ಣ ಶನಿದೇವ ಮತ್ತು ರಾಹುವಿನೊಂದಿಗೆ ಸಂಬಂಧ ಹೊಂದಿದೆ. ಇದು ನಿಮ್ಮ ಮನೆಯ ಮೇಲೆ ಯಾರೋ ದೃಷ್ಟಿ ಇಟ್ಟಿದ್ದಾರೆ ಅಥವಾ ನಿಮ್ಮ ಮನೆಯ ಮೇಲೆ ತಂತ್ರಮಂತ್ರದ ಪ್ರಯೋಗ ನಡೆದಿದೆ ಎಂದು ಸೂಚಿಸಬಹುದು. ಇದು ಮುಂಬರುವ ಅನಾರೋಗ್ಯ, ಕಾರ್ಯಗಳಲ್ಲಿ ತಡೆ ಅಥವಾ ಹಣದ ನಷ್ಟದ ಸೂಚನೆಯೂ ಆಗಿರಬಹುದು. ನಿಮ್ಮ ಮನೆಯ ಭೂಮಿ ದೋಷವನ್ನು ಸಹ ಇದು ಸೂಚಿಸುತ್ತದೆ.
ಆದರೆ ಇಲ್ಲೂ ಮತ್ತೊಂದು ಆಯಾಮವಿದೆ. ತಂತ್ರಶಾಸ್ತ್ರದಲ್ಲಿ ಕಪ್ಪು ಕಪ್ಪೆಯನ್ನು ಬಹಳ ಶಕ್ತಿಶಾಲಿ ಎಂದು ಪರಿಗಣಿಸಲಾಗುತ್ತದೆ. ಅದು ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುವ ಅದ್ಭುತ ಸಾಮರ್ಥ್ಯ ಹೊಂದಿದೆ. ಆ ಕಪ್ಪು ಕಪ್ಪೆ ನಿಮಗೆ ಬರಬಹುದಾದ ದೊಡ್ಡ ಬಿಕ್ಕಟ್ಟಿನಿಂದ ನಿಮ್ಮನ್ನು ರಕ್ಷಿಸಲು ಬಂದಿರಬಹುದು. ಅದು ನಿಮ್ಮ ಮನೆಯ ನಕಾರಾತ್ಮಕತೆಯನ್ನು ತನ್ನ ಮೇಲೆ ತೆಗೆದುಕೊಳ್ಳುತ್ತಿರಬಹುದು. ಹಾಗಾದರೆ ಅದು ಶುಭವೋ ಅಶುಭವೋ ಎಂದು ತಿಳಿಯುವುದು ಹೇಗೆ? ಉತ್ತರ ಅದರ ವರ್ತನೆಯಲ್ಲಿದೆ. ಆ ಕಪ್ಪು ಕಪ್ಪೆ ಮನೆಗೆ ಬಂದು ಅಶಾಂತಿಯಿಂದ ಜಿಗಿದಾಡಿದರೆ, ಭಯಾನಕ ಶಬ್ದ ಮಾಡಿದರೆ ಅಥವಾ ಮನೆಯೊಳಗೆ ಸತ್ತರೆ ಅದು ಖಂಡಿತ ಅಶುಭ. ನೀವು ತಕ್ಷಣ ಜಾಗರೂಕರಾಗಬೇಕು. ಆದರೆ ಅದೇ ಕಪ್ಪು ಕಪ್ಪೆ ಮನೆಯ ಹೊಸ್ತಿಲಿನ ಹೊರಗೆ ನಿಶ್ಶಬ್ದವಾಗಿ ಶಾಂತವಾಗಿ ಕುಳಿತರೆ ಅದು ನಿಮ್ಮ ರಕ್ಷಕ. ಅದು ಶನಿದೇವರ ಸಂದೇಶ ತಂದಿದೆ. ನೀವು ನ್ಯಾಯದ ದಾರಿಯಲ್ಲಿ ನಡೆಯಿರಿ, ನಾನು ನಿಮ್ಮನ್ನು ರಕ್ಷಿಸುತ್ತೇನೆ. ಇಂತಹ ಕಪ್ಪೆಗೆ ಆಹಾರವನ್ನು ನೀಡುವುದರಿಂದ ಶನಿ ಮತ್ತು ರಾಹುವಿನ ದೋಷಗಳು ಶಾಂತವಾಗುತ್ತವೆ. ಮೂರನೆಯಲಾಗಿ ಕಂದು ಅಥವಾ ಚುಕ್ಕೆಗಳ ಕಪ್ಪೆ. ಇದು ಮಿಶ್ರ ಸಂಕೇತ. ನಿಮ್ಮ ಜೀವನದಲ್ಲಿ ಏರಿಳಿತಗಳು ಬರಲಿವೆ ಎಂದು ಸೂಚಿಸುತ್ತದೆ. ಕೆಲವು ಒಳ್ಳೆಯ ಸುದ್ದಿ ಜತೆಗೆ ಕೆಲವು ಸವಾಲುಗಳು. ಇದು ನಿಮ್ಮನ್ನು ಎಚ್ಚರಿಸುತ್ತದೆ. ಪ್ರತಿ ಪರಿಸ್ಥಿತಿಗೂ ಸಿದ್ಧರಾಗಿರಿ. ಕಪ್ಪೆಯ ನಡವಳಿಕೆಯಲ್ಲಿ ಇನ್ನೂ ಕೆಲವು ನಿರ್ದಿಷ್ಟ ಸಂಕೇತಗಳಿವೆ. ಅತ್ಯಂತ ಅಶುಭ ಸಂಕೇತ. ಮನೆಯ ಸುತ್ತ ಅಥವಾ ಮನೆಗೆ ನುಗ್ಗಿ ಒಂದು ಕಪ್ಪೆ ಅಸಮಯದಲ್ಲಿ ಜೋರಾಗಿ ಬಹಳ ಕರುಣಾಜನಕವಾಗಿ ಒಟಗುಟ್ಟುತ್ತಿದ್ದರೆ ಅದನ್ನು ಕಪ್ಪೆಯ ಅಳು ಎಂದು ಕರೆಯುತ್ತಾರೆ. ಇದು ಅತ್ಯಂತ ಗಂಭೀರವಾದ ಮತ್ತು ಅಶುಭ ಸಂಕೇತ. ಇದು ಆ ಮನೆಯ ಸದಸ್ಯರಲ್ಲಿ ಯಾರಿಗಾದರೂ ಬರಲಿರುವ ಭಾರೀ ಸಂಕಷ್ಟ, ತೀವ್ರ ಆರೋಗ್ಯ ಸಮಸ್ಯೆ ಅಥವಾ ದೊಡ್ಡ ಅನಾಹುತದ ಮುನ್ಸೂಚನೆಯಾಗಿರಬಹುದು. ಇಂತಹ ಪರಿಸ್ಥಿತಿಯಲ್ಲಿ ತಕ್ಷಣ ದೇವರ ಶರಣು ಹೋಗಬೇಕು. ಇದಕ್ಕೆ ವಿರುದ್ಧವಾಗಿ ಪರಮಶುಭ ಸಂಕೇತ. ಒಂದು ಕಪ್ಪೆ ನಿಮ್ಮ ಮನೆಗೆ ಬಂದು ನಿಮ್ಮ ಮನೆಯ ಆವರಣದಲ್ಲಿ ಒಂದು ಸುರಕ್ಷಿತ ಸ್ಥಳದಲ್ಲಿ ಶಾಂತವಾಗಿ ನೆಲೆಸಿದರೆ ಅದು ಸೌಭಾಗ್ಯದ ಅತ್ಯುನ್ನತ ಸಂಕೇತ. ಇದಕ್ಕಿಂತ ಶುಭ ಇನ್ನೊಂದಿಲ್ಲ. ಇದರರ್ಥ ನಿಮ್ಮ ಮನೆಯ ಶಕ್ತಿಯು ತುಂಬಾ ಸಕಾರಾತ್ಮಕ ಮತ್ತು ಪವಿತ್ರವಾಗಿದೆ. ಆ ಜೀವಿಯು ತನ್ನ ವಾಸಕ್ಕೆ ನಿಮ್ಮ ಮನೆಯನ್ನು ಅತ್ಯಂತ ಸುರಕ್ಷಿತ ಸ್ಥಳವೆಂದು ಆರಿಸಿಕೊಂಡಿದೆ. ಇದು ನಿಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿ ಸ್ಥಿರವಾಗಿ ನೆಲೆಸಿದ್ದಾಳೆ ಮತ್ತು ಸುಖ ಸಮೃದ್ಧಿ ತಾನಾಗೆ ಆಕರ್ಷಿತವಾಗುತ್ತದೆ ಎಂಬುದು ಸ್ಪಷ್ಟ ಸಂಕೇತ. ಈಗ ಕೊನೆಯ ಮತ್ತು ಮುಖ್ಯವಾದ ಪ್ರಶ್ನೆ, ಒಂದು ವೇಳೆ ಕಪ್ಪೆಯ ಆಗಮನವು ಅಶುಭ ಸಂಕೇತವನ್ನು ನೀಡುತ್ತಿದ್ದರೆ ಆಗ ಏನು ಮಾಡಬೇಕು? ಅದನ್ನು ಹೊಡೆಯುವುದೇ? ಅದಕ್ಕೆ ಹಾನಿ ಮಾಡುವುದೇ? ಇಲ್ಲ, ಖಂಡಿತ ಇಲ್ಲ. ಹಿಂದೂ ಧರ್ಮದಲ್ಲಿ ಯಾವುದೇ ಜೀವಿಗೆ, ಅದರಲ್ಲೂ ಸಂದೇಶವಾಹಕನಾಗಿ ಬಂದ ಜೀವಿಗೆ ಕಷ್ಟ ಕೊಡುವುದು ಮಹಾಪಾಪ. ಅದು ತನ್ನ ಕರ್ತವ್ಯವನ್ನು ನಿರ್ವಹಿಸುತ್ತಿದೆ, ನಿಮ್ಮನ್ನು ಎಚ್ಚರಿಸುತ್ತಿದೆ. ಅದಕ್ಕೆ ಕಷ್ಟ ಕೊಡುವುದರಿಂದ ನೀವು ನಿಮ್ಮ ದುರದೃಷ್ಟವನ್ನು ಇಮ್ಮಡಿಗೊಳಿಸುತ್ತೀರಿ. ಸರಿಯಾದ ಮಾರ್ಗವೆಂದರೆ ಅದರ ಸಂಕೇತವನ್ನು ಅರ್ಥ ಮಾಡಿಕೊಂಡು ಪರಿಹಾರ ಮಾಡುವುದು. ಮೊದಲನೆಯದಾಗಿ ಶುದ್ಧೀಕರಣ. ಮೊದಲು ನಿಮ್ಮ ಮನೆಯನ್ನು, ವಿಶೇಷವಾಗಿ ಅಡುಗೆ ಮನೆಯನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ. ಮನೆ ಎಲ್ಲೆಡೆ ಗಂಗಾಜಲ ಅಥವಾ ಗೋಮೂತ್ರವನ್ನು ಚಿಮುಕಿಸಿ. ಎರಡನೆಯದಾಗಿ ಪೂಜೆ ಮತ್ತು ಮಂತ್ರ. ಮನೆಯಲ್ಲಿ ಪ್ರತಿದಿನ ಸಂಜೆ ತುಪ್ಪದ ದೀಪ ಹಚ್ಚಿ ಕರ್ಪೂರದ ಧೂಪ ಹಾಕಿ. ಮಹಾಮೃತ್ಯುಂಜಯ ಮಂತ್ರ ಅಥವಾ ವಿಷ್ಣು ಸಹಸ್ರನಾಮವನ್ನು ಪಠಿಸಿ. ಮೂರನೆಯದಾಗಿ ದಾನ. ಕಪ್ಪೆಯು ಜಲ ಮತ್ತು ಭೂಮಿದೋಷವನ್ನು ಸೂಚಿಸುವುದರಿಂದ ಜಲದಾನ ಮಾಡಿ. ಭೂಮಿದೋಷದ ನಿವಾರಣೆಗಾಗಿ ಶನಿದೇವರಿಗೆ ಎಳ್ಳೆಣ್ಣೆ ದೀಪ ಹಚ್ಚಿ.
ನಾಲ್ಕನೆಯದಾಗಿ ಪಿತೃಕಾರ್ಯ. ನಿಮ್ಮ ಪಿತೃಗಳಿಗೆ ತಿಲತರ್ಪಣ ನೀಡಿ ಅವರಿಂದ ಕ್ಷಮೆಯಾಚಿಸಿ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಕಪ್ಪೆಯನ್ನು ದೋಷಿ ಎಂದು ಭಾವಿಸುವುದಕ್ಕಿಂತ ಅದರ ಮೂಲಕ ಬಂದ ಸಂದೇಶವನ್ನು ಅರ್ಥಮಾಡಿಕೊಳ್ಳಿ. ಕಪ್ಪೆ ಒಂದು ಕನ್ನಡಿ. ಅದು ನಿಮಗೆ ನಿಮ್ಮ ಮನೆಯ, ನಿಮ್ಮ ಕರ್ಮದ, ನಿಮ್ಮ ಶಕ್ತಿಯ ಚಿತ್ರವನ್ನು ಮಾತ್ರ ತೋರಿಸುತ್ತದೆ. ಚಿತ್ರ ಸರಿಯಿಲ್ಲದಿದ್ದರೆ ಕನ್ನಡಿ ಒಡೆಯುವುದರಿಂದ ಏನೂ ಸಾಧನೆಯಾಗುವುದಿಲ್ಲ. ನೀವು ನಿಮ್ಮನ್ನು, ನಿಮ್ಮ ಮನೆಯನ್ನು ಸುಧಾರಿಸಿಕೊಳ್ಳಬೇಕು. ಈ ಸೃಷ್ಟಿ ಪ್ರತಿಕ್ಷಣ ನಮ್ಮೊಂದಿಗೆ ಮಾತನಾಡುತ್ತದೆ. ಗಾಳಿ, ನೀರು, ಅಗ್ನಿ ಮತ್ತು ಈ ಜೀವಜಂತುಗಳು ಅವುಗಳ ಭಾಷೆಯನ್ನು ಅರ್ಥಮಾಡಿಕೊಳ್ಳುವುದೇ ನಿಜವಾದ ಜ್ಞಾನ. ಆದ್ದರಿಂದ ಮುಂದಿನ ಬಾರಿ ನಿಮ್ಮ ಹೊಸ್ತಿಲಿಗೆ ಆ ನಿಗೂಢ ಕಪ್ಪೆ ಮತ್ತೆ ಬಂದಾಗ ಅದನ್ನು ನೋಡಿ ಭಯಪಡಬೇಡಿ ಅಥವಾ ಕೋಪಿಸಿಕೊಳ್ಳಬೇಡಿ. ಒಂದು ಕ್ಷಣ ನಿಲ್ಲಿ, ಅದರ ಕಣ್ಣುಗಳಲ್ಲಿ ನೋಡಿ, ಅದರ ಶಾಂತ ಅಥವಾ ಅಶಾಂತ ನಡವಳಿಕೆಯನ್ನು ಅನುಭವಿಸಿ. ಅದು ನಿಮ್ಮೊಂದಿಗೆ ಏನನ್ನು ಹೇಳುತ್ತಿದೆ? ಅದು ನಿಮಗಾಗಿ ಆಳವಾದ ಹೇಳಲಾಗದ ಸಂದೇಶವನ್ನು ತಂದಿದೆ. ಆ ಸಂದೇಶವನ್ನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸಿ, ಏಕೆಂದರೆ ಆ ಸಂದೇಶ ನಿಮ್ಮ ಜೀವನದಲ್ಲಿ ಮುಚ್ಚಿದ ಬಾಗಿಲನ್ನು ತೆರೆಯುವ ಕೀಲಿಯಾಗಿರಬಹುದು. ಆ ಸಂದೇಶ ನಿಮಗೆ ಬರಲಿರುವ ಯಾವುದೇ ಚಂಡಮಾರುತದಿಂದ ನಿಮ್ಮನ್ನು ರಕ್ಷಿಸುವ ಸಂಕೇತವಾಗಿರಬಹುದು, ಅಥವಾ ಅದು ಸ್ವತಃ ಮಹಾಸಮೃದ್ಧಿಯ ರೂಪದಲ್ಲಿ ನಿಮ್ಮ ಹೊಸ್ತಿಲಿನಲ್ಲೇ ನಿಂತಿರಬಹುದು. ಜೀವನವು ರಹಸ್ಯಗಳಿಂದ ತುಂಬಿದೆ ಮತ್ತು ಈ ರಹಸ್ಯಗಳನ್ನು ಅರ್ಥಮಾಡಿಕೊಂಡವನೇ ನಿಜವಾದ ಜ್ಞಾನಿ. ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.